ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಂಶೆಟ್ಟಿ. ಹಾಲಿ ಮತ್ತು ಮಾಜಿ ಶಾಸಕರ ಬೆಂಬಲಿಗರ ನಡುವೆ ಮಾರಾಮಾರಿ. ಚಿಂತಾಮಣಿ ತಾಲೂಕಿನ ಬೂರಗಮಾಕಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣಾ ವಿಚಾರದಲ್ಲಿ ಕೃಷ್ಣಾರೆಡ್ಡಿ ಬೆಂಬಲಿಗರು ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ಬೆಂಬಲಿಗರನ್ನ ಅಪಹರಿಸಿ ತಮ್ಮತ್ತ ಸೆಳೆದುಕೊಳ್ಳಲು ಯತ್ನಿಸಿದರು. ಶಾಸಕ ಸುಧಾಕರ್ ಬೆಂಬಲಿಗ ಲಕ್ಷ್ಮಯ್ಯ ಎಂಬುವವರು ಅಪಹರಿಸಿದ್ದಕ್ಕೆ ಮಾರಾಮಾರಿ ನಡೆಯಿತು. ಬೂರಗಮಾಕಲಹಳ್ಳಿ ಗ್ರಾಮದಲ್ಲಿ ಉದ್ರಿಕ್ತ ವಾತಾವರಣ ಸೃಷ್ಟಿಯಾಗಿದ್ದು, ಪರಿಸ್ಥಿತಿ ತಿಳಿಗೊಳಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಈ ಗಲಭೆಯಲ್ಲಿ ಜೆಡಿಎಸ್ ಪಕ್ಷದ ಬೆಂಬಲಿಗರ ಕಾರು ಜಖಂ ಆಗಿ ಒಬ್ಬ ವ್ಯಕ್ತಿಗೆ ಗಾಯಗಳಾಗಿವೆ. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾ ಅವರ ವರದಿ.
కూలి ಮಾಡೋನ್ ಎಳ್ಕೊಂಡು ಹೋಗಿದ್ದಾರೆ. ಕೂಲಿ ಮಾಡೋರು ಪಾಪ ಅವ್ನ ಎಳ್ಕೊಂಡು ಹೋಗಿದ್ದಾರೆ. కిడ్నాప్ సార్, కిడ్నాప్. నాలుగు దిన ఆಗಿದೆ ಹೋಗಿ ಕೇಳ್ಕೊಂಡಿದ್ದಾರೆ.
నా కొడుకు యాల కొట్టింది? ఏ నా కొడుకు యాల కొట్టింది? నేను శత్రువు నీకే. ఏ నా కొడుకు యాల కొట్టింది? నా కొడుకు యాల కొట్టింది? ఏ శత్రువు నీకే. ఈ పలికి ఏమన్నా రెండు పెదవులు ఎత్తి మాట్లాడినా నేను? రెండు పెదవులు ఎత్తి మాట్లాడినా నేను? రౌడీ జామ్ చేస్తానమ్మా. నా పొత్తులని రాజకీయం ఒకటి చేస్తాను నువ్వు. మనం ముండు మాపించేసావు కదా ఊరిని, ముండు మాపించి పెట్టేసా. లౌడాలని లౌడాలని రాజకీయం ఒకటి చేసా, నా నాన్న చేసి పెట్టేసి ఊరినంతా గొప్ప పట్టి చేసా. నా బొత్సలాన్ని రాజకీయం ఒకటిదే. మేము మేము కొట్లాడుకోరల్లడా సార్ తమ్ముడా.
ನಿಮ್ಗೆ ನೋಡ್ತೇವೆ, ಖಾಲಿ ಖಾಲಿ ಮಾಡ್ಬೇಕೀಗ. ಎದ್ದೇಳಿ ಮೇಲೆ, ಎದ್ದೇಳಿ. ಸ್ಟೇಷನ್ ಇರೋದೇನಕ್ಕೆ? ಎಲ್ಲ ನೀವೇ ತಗೊಳ್ತೀರಾ? ಸ್ಟೇಷನ್ ಅಲ್ಲೇ ನಡೀರಿ.
లక్ష్మీ కొడుకుని ఇప్పుడు లోపలికి ఎత్తుకున్నారు. లక్ష్మీ కొడుకుని ఎత్తుకోవాలి. కొట్టింటారు. చెప్పమ్మా,
కొడుకు లక్ష్మణరా సీతన్న.
ಮಕ್ಕಳಲ್ಲಿ ನಮ್ಮದು ಅಗ್ರಿಕಲ್ಚರ್ ಮಾಡ್ಕೊಂಡಿದ್ದೀವಿ. ನಮ್ಮೂರಲ್ಲಿ ಇದುವರೆಗೂ ಡೈರಿ ಎಲೆಕ್ಷನ್ ಅಂತ ಆಗ್ತೇನೆ ಹಾಗೇ ಇಲ್ಲ. ಮೂವತ್ತು ವರ್ಷದಿಂದ ಇನಾನಿಮಸ್ ಆಗ್ತಾ ಇತ್ತು. ಇವಾಗ ಹೊಸದಾಗಿ ದೊಡ್ಡ ದೊಡ್ಡ ಲೀಡರ್ಗಳು ಬಂದ್ಬಿಟ್ಟು ಎಲೆಕ್ಷನ್ ಚಿಕ್ಕ ಊರಿದು, ಚಿಕ್ಕ ಊರಲ್ಲೇ ಡೈರಿ ಎಲೆಕ್ಷನ್ ಅಂತ ದೊಡ್ಡದಾಗಿ ಮಾಡಿ ರಾದ್ಧಾಂತ ಮಾಡಿ ಒಬ್ಬ ಅಮಾಯಕನ್ನ ಕೂಲಿ ಮಾಡೋರ್ನ ಕಿಡ್ನಾಪ್ ಮಾಡಿ ನಾಲ್ಕು ದಿನ ಆಗಿದೆ. ನಾಲ್ಕು ದಿನ ಆಗಿದೆ ನಾವು ಕಂಪ್ಲೇಂಟ್ ಕೊಟ್ಟು.
ಯಾರು ಸರ್ ಹೆಸರೇನು ಸರ್? ಹೆಸರು ಯಾವ
ಲಕ್ಷ್ಮಣ್ ಅಂತ, ಲಕ್ಷ್ಮಯ್ಯ ಅಂತ, ಬೂರ್ಮಾಗ್ಲ ಇದೇ ಊರವ್ರೆ, ಬೂರ್ಮಾಕ್ಲಹಳ್ಳಿ ಅವರೇ, ಕೂಲಿ ಮಾಡೋರು. ಅವ್ರ ಪೇಷಂಟು ಕಿವುಡ್ರು ಪಾಪ. ಇವಾಗ ಇದೇ ಈ ಅಮ್ಮನ ಗಂಡನೇ ಪಾಪ. ಅವ್ರನ್ನ ಕರ್ಕೊಂಡೋಗಿ ನಾಲ್ಕು ದಿನ ಆಗಿದೆ, ಇದುವರೆಗೂ ಕರ್ಸಿಲ್ಲ. ನಾವು ಕಂಪ್ಲೇಂಟ್ ಮಾಡಿದೀವಿ, ಕರ್ಸಿಲ್ಲ. ಈಗ ಅವ್ರನ್ನ ಕರ್ಕೊಂಡು ಬನ್ನಿ ಎಲೆಕ್ಷನ್ಗೆ ಅಂತ ನಾವು ಅಡ್ಡ ನಿಂತ್ಕೊತಾ ಇದೀವಿ ಅಷ್ಟೇ, ಬೇರೆ ಉದ್ದೇಶ ಏನೂ ಇಲ್ಲ.
ಡೈರಿ ಎಲೆಕ್ಷನ್ಗೂ ಅವ್ರಿಗೂ ಸಂಬಂಧ ಏನು?
ಡೈರಿ ಅವರು ಒಬ್ಬ ಡೈರೆಕ್ಟ್ರು, ಅವರೊಬ್ಬ ಡೈರೆಕ್ಟರ್.
ಹೌದಾ?
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.